AKASHVANI Dharwad. ಹೃದಯದ ಮಾತು.
ಹೃದಯದ ಮಾತು ಕೇಳು ಕೇಳು ನನ್ನ.
ವಿಶ್ವ ಹೃದಯ ದಿನದ ಸಂದರ್ಭದಲ್ಲಿ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಎಸ್ ರಘುಪ್ರಸಾದ್ ಅವರೊಂದಿಗೆ ಸಂದರ್ಶನ ಕೇಳುತ್ತೀರಿ. ಸಂದರ್ಶಕರು ಮಂಜುಳಾ ಪುರಾಣಿಕ್.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಕೇಳುಗರೆ, ಹೃದಯ, ಹೃದಯದ ಮಾತು ಇದನ್ನ ನಾವು ಸದಾಕಾಲ ಕೇಳ್ತಾನೆ ಇರ್ತೀವಿ. ಆದ್ರ ಹೃದಯಾಘಾತ ಆಗಿದೆ ಅಂತ ಎಲ್ಲಾದ್ರೂ ಕೇಳಿದಾಗ ತಕ್ಷಣದಲ್ಲೇ ಭಯಭೀತರಾಗ್ತೀವಿ, ಒಂದು ತರ ಪ್ಯಾನಿಕ್ ಆಗ್ಬಿಡ್ತೀವಿ. ಅಯ್ಯೋ, ಯಾಕೆ ಹೃದಯಾಘಾತ ಆತು, ಸಣ್ಣ ವಯಸ್ಸು, ಇಷ್ಟು ಬೇಗ ಹೋಗ್ಬಾರ್ದಾಗಿತ್ತು ಅಂತ ಮನುಷ್ಯ ಲೊಚಗುಟ್ಟೋದು ಕೂಡ ಬಹಳ ಸಾಮಾನ್ಯ. ಇವತ್ತಿನ ಜೀವನದ ಒಳಗ ನಾವು ಈ ಹೃದಯಾಘಾತಗಳ ಸಂಖ್ಯೆಯನ್ನ ಹೆಚ್ಚಿನ ಪ್ರಮಾಣದಲ್ಲಿ ನೋಡ್ತಾ ಇದ್ದೀವಿ. ಆದ್ರ ಅದರ ಜೊತೆಗೆ ಹೃದಯದ ಕಾಳಜಿ ಮಾಡೋದು ಕೂಡ ಅತ್ಯಗತ್ಯ ಅನ್ನೋ ಮಾತನ್ನ ಎಲ್ಲೋ ಮರ್ತಿದ್ದೇವೇನೋ ಅಂತ ಕೆಲವು ಸಲ ಅನಿಸ್ತದ. ಕೇಳುಗ್ರೆ, ಇವತ್ತು ನಮ್ಮ ಜೊತೆಗೆ ಹೃದಯದ ಮಾತು, ಹೃದಯ ನಮ್ಮಿಂದ ಏನನ್ನ ನಿರೀಕ್ಷಿಸ್ತದ, ನಾವು ಹೃದಯಕ್ಕಾಗಿ ಏನ್ ಮಾಡಬೇಕು, ನಮ್ಮ ಜೀವನ ಶೈಲಿ ಹೇಗಿರಬೇಕು, ಈ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿಯನ್ನ ಮಾಡಿಕೊಡೋದಕ್ಕೆ ಧಾರವಾಡದ ಎಸ್ ಡಿ ಎಂ ನಾರಾಯಣ ಹೃದಯಾಲಯದಲ್ಲಿ ಹಿರಿಯ ಹೃದಯ ರೋಗ ತಜ್ಞರಾಗಿ ಕಾರ್ಯನಿರ್ವಹಿಸ್ತಾ ಇರುವಂತ ಡಾಕ್ಟರ್ ಎಸ್ ರಘುಪ್ರಸಾದ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ರಘುಪ್ರಸಾದ್ ಅವರು.
ಎಲ್ಲರಿಗೂ ನನ್ನ ನಮಸ್ಕಾರ.
ಡಾಕ್ಟರ್ ರಘುಪ್ರಸಾದ್ ಅವರೇ, ಮತ್ತೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಬಂತು. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಅಂದ್ರ ಹೃದಯವಂತರ ಒಂದು ಬಹುಮುಖ್ಯವಾದ ದಿನಾಂಕ ಅಂತ ನಾವ್ ಹೇಳ್ಬೇಕು. ಈ ಇಪ್ಪತ್ತೊಂಬತ್ತನೇ ತಾರೀಕನ್ನ ಹೃದಯ ದಿನ ಅಂತ ಯಾಕಾಗಿ ಆಚರಿಸ್ತೇವಿ? ಈ ವರ್ಷದ ಒಂದು ಥೀಮ್ ಅಥವಾ ಘೋಷವಾಕ್ಯ ಏನು ಅಂತ ಹೇಳ್ತೀರಿ?
ಹೃದಯ ತುಂಬಾ ಮುಖ್ಯವಾದ ಅಂಗಾಂಗ ನಮ್ಮ ಶರೀರದಲ್ಲಿ. ಈ ಹೃದಯದ ಬಗ್ಗೆ ಮತ್ತೆ ಹೃದಯದ ಆರೋಗ್ಯವನ್ನು ಕಾಪಾಡಲು ಪ್ರಿವೆಂಟಿವ್ ಆಸ್ಪೆಕ್ಟ್ಸ್ ಆಗಿರಲಿ, ಆಮೇಲೆ ರಿಸ್ಕ್ ಫ್ಯಾಕ್ಟರ್ಸ್ ಕಂಟ್ರೋಲ್ ಮಾಡೋದಾಗಿರ್ಲಿ, ಅಥವಾ ಟ್ರೀಟ್ಮೆಂಟ್ ಆಪ್ಷನ್ಸ್ ಬಗ್ಗೆ ಹೆಚ್ಚು ಅರಿವು ಮೂಡಿಸ್ಲಿಕ್ಕೆ ನಮ್ಮ ಕಮ್ಯುನಿಟೀಸ್ ಅಲ್ಲಿ, ನಮ್ಮ ಸೊಸೈಟಿಯಲ್ಲಿ, ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ, ನಮ್ಮ ರಾಜ್ಯದಲ್ಲಿ ಇದೇ ತರ ಇದೇ ಹಂತ ಹಂತವಾಗಿ ವಿಶ್ವದಲ್ಲಿ ಒಂದು ದಿನವನ್ನು ನಿಗದಿಪಡಿಸಿದ್ದಾರೆ. ಇಪ್ಪತ್ತೊಂಬತ್ತನೇ ಸೆಪ್ಟೆಂಬರ್ ಪ್ರತಿ ವರ್ಷ ವರ್ಲ್ಡ್ ಹಾರ್ಟ್ ಡೇ ಅಥವಾ ಇಂಟರ್ನ್ಯಾಷನಲ್ ಹಾರ್ಟ್ ಡೇ ಅಂತ ಕೂಡ ಹೇಳ್ತಾರೆ. ಇಪ್ಪತ್ತೊಂಬತ್ತನೇ ತಾರೀಕು ಸೆಪ್ಟೆಂಬರ್ ಎರಡು ಸಾವಿರ ಆ ಇಸ್ವಿಯಲ್ಲಿ ಶುರು ಮಾಡಿದ್ದು ವರ್ಲ್ಡ್ ಹಾರ್ಟ್ ಡೇ. ಈಗ ನಾವು ಇಪ್ಪತ್ತೈದನೇ ಆನಿವರ್ಸರಿ ಕಾಲಿಟ್ಟಿದ್ದೇವೆ. ಘೋಷವಾಕ್ಯ ಈ ವರ್ಷದ್ದು ಏನಿದೆ ಅಂತ, ಈ ವರ್ಷದ ಘೋಷವಾಕ್ಯ ಬಂದು don't miss A beat ಅಂತ. ಈಗ ನಮ್ಮ ಹೃದಯ ಅಂತ ಕೇಳಿದ ತಕ್ಷಣ ಎಲ್ಲರ ಮನಸ್ಸಲ್ಲಿ ಬರೋದೇನು? ಹೃದಯ ಬಡಿತ. ಹೃದಯ ಬಡಿತಾ ಇದ್ರೇನೆ ನಾವು ಜೀವಂತವಾಗಿರೋದು. ಸೊ ಹೃದಯದ ಆರೋಗ್ಯ ಎಷ್ಟು ಮುಖ್ಯ ನಮ್ಮ ಜೀವ ಇರ್ಲಿಕ್ಕೆ, ಉಳಿಸ್ಕೊಳ್ಳಿಕ್ಕೆ ಮತ್ತೆ ಆರೋಗ್ಯ ಕಾಪಾಡ್ಕೊಳ್ಳಿಕ್ಕೆ, ಅದನ್ನ ಅವೇರ್ನೆಸ್ ಮಾಡ್ಲಿಕ್ಕೋಸ್ಕರ ವರ್ಲ್ಡ್ ಹಾರ್ಟ್ ಡೇ ಅಂತ ಪ್ರತಿ ವರ್ಷ ಒಂದು ಥೀಮ್ ಕೊಟ್ಟು ವೈದ್ಯ ಸಮಾಜ ಆಗಿರ್ಬೋದು, ಬೇರೆ ಎನ್ ಜಿ ಒಸ್ ಆಗಿರ್ಬೋದು, ಕಮ್ಯುನಿಟೀಸ್ ಆಗಿರ್ಬೋದು, ಗವರ್ಮೆಂಟ್ ಪಾಲಿಸಿ ಮೇಕರ್ಸ್ ಆಗಿರ್ಬೋದು, ಡಿಸಿಷನ್ ಮೇಕರ್ಸ್ ಆಗಿರ್ಬೋದು, ಪ್ರತಿ ಹಂತದಲ್ಲೂ ಎಲ್ಲರಿಗೂ ಒಂದು ಹೃದಯದ ಆರೋಗ್ಯದ ಬಗ್ಗೆ ಅರಿವು ಮೂಡಿಸ್ಲಿಕ್ಕೆ ಸೆಲೆಬ್ರೇಟ್ ಮಾಡುವಂತಹ ಒಂದು ದಿನಾಚರಣೆನೇ ವಿಶ್ವ ಹೃದಯ ದಿನ. ಅದನ್ನು ನಾವು ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಆಚರಿಸ್ತೇವೆ.
ಅಂದ್ರೆ ಡಾಕ್ಟರ್, ತಾವಿಲ್ಲಿ ಹೇಳಿದ್ರಿ don't miss A beat ಅನ್ನೋದು ಈ ವರ್ಷದ ಥೀಮ್ ಅಥವಾ ಘೋಷವಾಕ್ಯ. ಅಂದ್ರೆ ಹೃದಯದ ಪ್ರತಿ ಬಡಿತವನ್ನು ಕೂಡ ನಾವು ನಿರ್ಲಕ್ಷ್ಯ ಮಾಡಬಾರದು ಅನ್ನೋದು ಇದರ ಮುಖ್ಯ ಸಂದೇಶ ಅಂತ ಹೇಳಿ.
ಹೌದು.
ಈಗ ಡಾಕ್ಟ್ರೆ, ಈ ನಿಮಿತ್ತವಾಗಿ ಅಂದ್ರೆ ಹೃದಯದ ದಿನದ ನಿಮಿತ್ತವಾಗಿ ಧಾರವಾಡದ ಎನ್ಎಚ್ ನಲ್ಲಿ ಇರುವಂತ ತಮ್ಮ ಆಸ್ಪತ್ರೆ ಏನೆಲ್ಲ ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಿ?
ವಿಶ್ವ ಹೃದಯ ದಿನಾಚರಣೆ ಇಪ್ಪತ್ತೊಂಬತ್ತನೇ ಸೆಪ್ಟೆಂಬರ್ ಆಗಿದ್ರು ನಾವಾಗ್ಲೇ ಒಂದ್ ತಿಂಗಳು ಮುಂಚೆಯಿಂದನೇ ಈ ದಿನಾಚರಣೆ ಕಾರ್ಯಕ್ರಮದ ಎಲ್ಲ ಪ್ರೋಗ್ರಾಮ್ಸ್ ನನ್ನ ಆರ್ಗನೈಸ್ ಮಾಡಿ ಶುರು ಮಾಡಿದ್ದೇವೆ. ಮೊದಲನೇದಾಗ್ಲಿ ಉಚಿತ ಹೃದಯ ಆರೋಗ್ಯ ತಪಾಸಣಾ ಶಿಬಿರಗಳು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಹಲವಾರು ಕಡೆ ಸುಮಾರು ಹದಿನಾಲ್ಕು ಶಿಬಿರಗಳನ್ನ ಆಯೋಜಿಸಿ ತುಂಬಾ ಪೇಷಂಟ್ಸ್ ಗೆ ಬೆನಿಫಿಟ್ ಆಗೋ ತರ ಹೃದಯ ತಪಾಸಣೆ ಮಾಡಿ, ಸ್ಕ್ರೀನಿಂಗ್ ಮಾಡಿ, ಅವ್ರಿಗಾಗ್ಲೇ ನಮ್ಮ ಆಸ್ಪತ್ರೆಗೆ ಕರೆದ್ಬಿಟ್ಟು ಇನ್ನು ಮುಂದೆ ಏನೇನ್ ಟೆಸ್ಟ್ ಮಾಡಬೇಕು, ಏನ್ ಟ್ರೀಟ್ಮೆಂಟ್ ತಗೋಬೇಕು ಅದ್ರ ಬಗ್ಗೆ ಎಲ್ಲ ಸಲಹೆ, ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಾಗಿದೆ. ಅದೇ ತರ ಎಜುಕೇಶನಲ್ ಟಾಕ್ಸ್, ವೆಬಿನಾರ್ಸ್ ಮತ್ತೆ ಹೃದಯ ಸಂಬಂಧಿ ಫಿಟ್ನೆಸ್ ಬಗ್ಗೆ ಯಾವ ತರ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡ್ಕೋಬೇಕು ಅದ್ರ ಬಗ್ಗೆ ಕೂಡ ಅರಿವು ಮೂಡಿಸಲಿಕ್ಕೆ ಜನರಲ್ಲಿ ನಾವು ಕಮ್ಯುನಿಟಿ ಟಾಕ್ಸ್ ಎಲ್ಲ ಆರ್ಗನೈಸ್ ಮಾಡ್ತಾ ಇದ್ದೇವೆ. ಇದು ರೇಡಿಯೋ ಟಾಕ್ ಕೂಡ ಅದರದೊಂದು ಭಾಗ ಆಗಿದೆ. ಅದೇ ತರ ಬೈಕಥಾನ್ ಒಂದು ಆರ್ಗನೈಸ್ ಮಾಡಿದ್ದೇವೆ. ಮತ್ತೆ ಬಹಳ ಮುಖ್ಯವಾದ ವಿಷಯ ಅಂದ್ರೆ ಈಗ ಎಲ್ಲ ಸ್ಕೂಲ್ಸ್ ಆಗಿರ್ಬೋದು, ಕಾಲೇಜಸ್ ಆಗಿರ್ಬೋದು, ಫ್ಯಾಕ್ಟರೀಸ್ ಆಗಿರ್ಬೋದು, ಎಲ್ಲಿ ಜಾಸ್ತಿ ಜನಗಳನ್ನ ಒಳಗೊಂಡಿರ್ತಕ್ಕಂತ ಒಂದು ಸ್ಥಳಗಳಿವೆ ಅಲ್ಲಿ ಈ ಬೇಸಿಕ್ ಲೈಫ್ ಸಪೋರ್ಟ್ ಮತ್ತೆ C P R, cardio pulmonary resuscitation ಅಂತ ಆ ಟ್ರೈನಿಂಗ್ ಸೆಷನ್ಸ್ ನ ಕೂಡ ಇಟ್ಕೊಂಡಿದ್ದೇವೆ. ಆಮೇಲೆ ಅದನ್ನೆಲ್ಲ ಜನರಲ್ಲಿ ಅರಿವು ಮೂಡಿಸ್ತಾ ಇದ್ದೇವೆ. ಯಾರಾದ್ರೂ ಈಗ ದಿಢೀರ್ನೆ ಹೃದಯಾಘಾತವಾಗಿ ಅಥವಾ ಕಾರ್ಡಿಯಾಕ್ ಅರೆಸ್ಟ್ ಆಗಿ ರೋಡ್ ಮಧ್ಯೆ ಬಿದ್ದರು ಅಥವಾ ಬಸ್ಸು ಟ್ರೈನ್ ಅಲ್ಲಿ ಯಾರಿಗಾದ್ರೂ ಅರೆಸ್ಟ್ ಆಯ್ತು, ಆಸ್ಪತ್ರೆಗೆ ದೂರ ಇದೆ, ಸೊ ಇನಿಷಿಯಲಿ ಅವ್ರಿಗೆಲ್ಲ ರಿಸಸ್ಟೇಟ್ ಮಾಡಿ ರಿವೈವ್ ಮಾಡಿ ಆಸ್ಪತ್ರೆವರೆಗೆ ಹೇಗೆ ಅವರಿಗೆ ಜೀವಂತವಾಗಿ ತಲುಪಿಸಿ ಬ್ರೈನು ಮತ್ತೆ ಬೇರೆ ಶರೀರದ ಅಂಗಾಂಗಗಳಿಗೆ ನಷ್ಟ ಆಗದೆ ಒಂದು ಸಿ ಪಿ ಆರ್ ಮಾಡಬೇಕು, ಅದೆಲ್ಲ ಟ್ರೈನಿಂಗ್ ಕೊಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಈಗ ಬೇಸಿಕ್ ಲೈಫ್ ಸಪೋರ್ಟ್ ಅಂತ ತಾವು ಹೇಳಿದ್ರಿ, ಅಂದ್ರೆ ಇದರಲ್ಲಿ ಏನೆಲ್ಲ ಟ್ರೈನಿಂಗ್ ಅನ್ನ ನೀವು ಕೊಡ್ತೀರಿ? ಅಂದ್ರೆ ಇದನ್ನ ಒಂದು ಹೃದಯಾಘಾತಕ್ಕೆ ಒಳಗಾದವರಿಗೆ ನೀಡುವ ಪ್ರಥಮ ಚಿಕಿತ್ಸೆ ಅಂತ ನಾವು ಕರಿಬಹುದಾ?
ಹೌದು, ಇದರದ್ದು essence of C P R ಅಂದ್ರೆ ಎ ಬಿ ಸಿ ಅಂತ ಜ್ಞಾಪಕ ಇಟ್ಕೋಬಹುದು. ಎ ಅಂದ್ರೆ ಏರ್ವೇ, ಬಿ ಅಂದ್ರೆ ಬ್ರೀದಿಂಗ್, ಸಿ ಅಂದ್ರೆ ಸರ್ಕ್ಯುಲೇಷನ್. ಈಗ ಹೃದಯ ಒಂದು ಮಸ್ಕ್ಯುಲರ್ ಪಂಪ್. ಹೃದಯ ಪಂಪ್ ಮಾಡ್ತಾ ಇದ್ರೇನೆ ಹೃದಯಕ್ಕೂ ಸಹ ಮತ್ತೆ ಬೇರೆ ನಮ್ಮ ಶರೀರದ ಅಂಗಾಂಗಗಳಿಗೆ ರಕ್ತ ಸಂಚಲನೆ ಇರುತ್ತೆ. ಹೃದಯ ಏನಾದ್ರೂ ದಿಢೀರ್ನೆ ನಿಂತೋದ್ರೆ ಒಂದು ಸರ್ವೈವಲ್ ಟೈಮ್ಗೆ ಒಂದು ಕ್ರಿಟಿಕಲ್ ಟೈಮ್ ಪೀರಿಯಡ್ ಇರುತ್ತೆ, ಒಂದು ನಾಲ್ಕು ಅಥವಾ ಐದು ನಿಮಿಷ. ಅಷ್ಟರಲ್ಲೇ ಮತ್ತೆ ನಾವು ಹೃದಯ ನಿಂತಿರೋ ಹೃದಯನ ಪುನಶ್ಚೇತನಗೊಳಿಸಿ ಮತ್ತೆ ಅದನ್ನ ನಾರ್ಮಲ್ ಬೀಟಿಂಗ್ ಗೆ ತರುವಾಗ ಏನೇನ್ ನಾವು ಪ್ರಯತ್ನ ಮಾಡ್ತೀವಿ ಅದನ್ನ ಸಿ ಪಿ ಆರ್ ಅಂತ ಹೇಳೋದು. ಸೊ ಸಿ ಪಿ ಆರ್ ಮಾಡುವಾಗ ಒಂದು ಕಾರ್ಡಿಯಾಕ್ ಮಸಾಜ್ ಅಂತ ಮಾಡ್ತಾರೆ, ಇನ್ನ ಒಂದು ಏರ್ವೆ ಬ್ರೀದಿಂಗ್ ಕೊಡಬೇಕು, ಆಮೇಲೆ ಸರ್ಕ್ಯುಲೇಷನ್ ಮೇಂಟೈನ್ ಮಾಡ್ಲಿಕ್ಕೆ ಹೃದಯ ಪಂಪ್ ಆಕ್ಟಿವಿಟಿನ ನಾವು ಹೃದಯನ ಪ್ರೆಸ್ ಮಾಡಿಬಿಟ್ಟು ಹಾರ್ಟ್ ನ ರೀಆಕ್ಟಿವೇಟ್ ಮಾಡೋದು. ಸೊ ಇದನ್ನ A B C, airway breathing circulation ಅಂತ ಹೇಳ್ತೀವಿ. ಸೊ ಇದನ್ನ ನಾವು ಮಾಡಿದಾಗ ಹಲವಾರು ಮಂದಿ ಹೋಗಿರೋ ಜೀವ ವಾಪಸ್ ಬಂದಂತೆ ಕ್ರಿಟಿಕಲ್ ಟೈಮ್ ಪೀರಿಯಡ್ ಅಲ್ಲಿ ನಾವು ಮಾಡಿದಾಗ ಆಸ್ಪತ್ರೆಗೆ ಬಂದ್ರೆ ಆಗ ಮತ್ತೆ ಅಡ್ವಾನ್ಸ್ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಅಡ್ವಾನ್ಸ್ಡ್ ಕಾರ್ಡಿಯಾಕ್ ಲೈಫ್ ಸಪೋರ್ಟ್ ಎಲ್ಲ ಮಾಡಿ ಆಗ ವೆಂಟಿಲೇಟರ್, ಮೆಡಿಸಿನ್ಸ್, ಕಾರ್ಡಿಯಾಕ್ ಇಂಟರ್ವೆನ್ಷನ್ಸ್ ಮಾಡಿ ಅವ್ರನ್ನ ಉಳಿಸ್ಕೋಬಹುದು.
ಹ್ಮ್ ಅಂದ್ರೆ ಇದನ್ನ ಪ್ರತಿಯೊಬ್ಬರು ತಿಳ್ಕೊಂಡು ಇಟ್ಕೊಳ್ಳೋದು ಅತ್ಯಗತ್ಯ ಅಂತ ತಾವ್ ಹೇಳ್ತೀರಿ.
ಹೌದೌದು.
ಯಾಕಂದ್ರೆ ಯಾವ ಸಮಯದಲ್ಲಿ ಯಾರಿಗೆ ಏನಾಗ್ತದೆ ಅನ್ನೋದು ಗೊತ್ತಿರುವುದಿಲ್ಲ. ನಮ್ಗೆ ಜ್ಞಾನ ಇಲ್ಲದೇನೆ ನಾವು ಒಬ್ಬ ವ್ಯಕ್ತಿಯನ್ನ ಸುಮ್ನೆ ಬಿಡೋಕ್ಕಿಂತ ಸ್ವಲ್ಪ ಜ್ಞಾನ ಇತ್ತು ಅಂದ್ರೆ ತಕ್ಷಣದಲ್ಲೇ ಆಸ್ಪತ್ರೆಗೆ ಸೇರಿಸ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ.
ಈಗ ಡಾಕ್ಟ್ರೆ, ಇದರ ಜೊತೆಗೆ ನಾವು ಮುಖ್ಯವಾಗಿ ಇತ್ತೀಚಿನ ದಿನದೊಳಗ ಬಹಳಷ್ಟು ಹೃದಯಾಘಾತಗಳನ್ನ ಕೇಳ್ತಾ ಇದ್ದೀವಿ. ಅಂದ್ರೆ ಇದಕ್ಕೆ ಒಂದು ವಯಸ್ಸಿನ ಮಿತಿ ಇಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಇವತ್ತು ಹೃದಯಾಘಾತ ಆಗಿ ಸಾವನ್ನಪ್ಪುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದಕ್ಕೆ ಏನ್ ಕಾರಣ ಅಂತ ಹೇಳ್ತೀರಿ?
ಈ ಪ್ರಶ್ನೆಗೆ ನನ್ನ ಉತ್ತರ ಎರಡು ಭಾಗದಲ್ಲಿರುತ್ತೆ. ಒಂದು ಭಾಗ ಏನಂದ್ರೆ, ಈಗ ನಮ್ದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ ಅಲ್ಲಿ ನಾವು ಎಷ್ಟೋ ಲೇಟೆಸ್ಟ್ ಅಡ್ವಾನ್ಸ್ ಟೆಕ್ನಿಕ್ಸ್ ಎಲ್ಲ ಬಂದಿದೆ. ನಮ್ಮ ಸೋಷಿಯಲ್ ಮೀಡಿಯಾ ತುಂಬಾ ಆಕ್ಟಿವ್ ಇದೆ. ಜನರಿಗೆ ಕಮ್ಯುನಿಕೇಶನ್ ಅನ್ನೋದು ಬಹಳ ಈಸಿಲಿ ಆಕ್ಸೆಸಿಬಲ್ ಇದೆ, ಎಲ್ಲರಿಗೂ ತುಂಬಾ ಸುಲಭವಾಗಿ ದೊರಕ್ತದೆ ಈ ಎಲ್ಲ ಮಾಹಿತಿಗಳು. ಆಮೇಲೆ ಎರಡನೇದು ಬಂದು ಲೈಫ್ ಸ್ಟೈಲ್.
ಹ್ಮ್ ಹ್ಮ್
ನಮ್ಮ ಜೀವನದಲ್ಲಿ ಒತ್ತಡ, ಸ್ಟ್ರೆಸ್ ತುಂಬಾ ಜಾಸ್ತಿ ಆಗಿದೆ. ಆಮೇಲೆ ಎಲ್ಲರಿಗೂ ಟೈಮ್ ಅನ್ನೋದಿಲ್ಲ ಅವರ ಸ್ವಂತ ಆರೋಗ್ಯದ ಬಗ್ಗೆ. Everybody is on the run, ಎಲ್ಲರೂ ಓಡ್ತಾ ಇದ್ದಾರೆ ಜೀವನದಲ್ಲಿ ಏನೋ ಒಂದು ಅಚೀವ್ ಮಾಡಬೇಕು ಅಂತ.
ಹ್ಮ್
ತುಂಬಾ over expectations, over thinking, over stress. ಆಮೇಲೆ ಯಂಗರ್ ಜನರೇಷನ್ ಅಲ್ಲಿ ಆಂಬಿಷನ್ಸ್ ಬಹಳ ಇರುತ್ತೆ. ಸೊ ಈ ಕ್ರಾನಿಕ್ ಮತ್ತೆ ಅಕ್ಯೂಟ್ ಸ್ಟ್ರೆಸ್ ಲೆವೆಲ್ಸ್ ಹೆಚ್ಚಾಗಿದೆ. ಇದಕ್ಕೆ ಈ ಜೆನೆಟಿಕಲಿ ಬರುವಂತ ಕಾಯಿಲೆಗಳಲ್ಲಿ ಹಾರ್ಟ್ ಅಟ್ಯಾಕ್ ಸಹ ಒಂದು. ಅದಕ್ಕೆ ಇದರಲ್ಲಿ ವಯೋಮಿತಿ ಅನ್ನೋದು ಇರ್ಲಿಕ್ಕಿಲ್ಲ. ಆಮೇಲೆ ಯಂಗ್ ಪಾಪ್ಯುಲೇಷನ್ ಅಲ್ಲಿ ಜಾಸ್ತಿ ಯಾಕೆ smoking, drinking alcohol in excess, drug abuse, recreational drug abuse, ಮತ್ತೆ lack of physical activity, obesity. ಈಗೆಲ್ಲ ನೀವು ನೋಡಿದೀರಾ ಎಲ್ಲ ಕಡೆ ಬರ್ಗರ್ಸು, ಪಾರ್ಲರ್ಸು, ಈಟ್ರೀಸು, ಔಟ್ಲೆಟ್ಸ್ ಎಲ್ಲ. ಸೊ ಯಾರಿಗೂ ಕ್ಯಾಲರೀಸ್ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ, ಬ್ಯಾಲೆನ್ಸ್ ಡಯಟ್ ಬಗ್ಗೆ ಏನು ಯೋಚನೆ ಇಲ್ಲ. ಸೊ ಈ ತರ ಹಲವಾರು ಕಾರಣಗಳು. ಒಂದು advances in medical diagnostics and care, ಎರಡನೇ ಕಡೆ ಇದೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಆಗ್ತಾ ಇರೋದು. ಇದರಿಂದ ನಮ್ಗೀಗ ಹೃದಯಾಘಾತ ಕಾಯಿಲೆ ಬಗ್ಗೆ ಜಾಸ್ತಿ ಇನ್ಫಾರ್ಮೇಶನ್ ಬರ್ತಾ ಇದೆ. Social media, YouTube, Instagram, Facebook ಎಲ್ಲ ಕಡೆ ಇನ್ಫಾರ್ಮೇಶನ್ ಹರಡೋದ್ರಿಂದ ನಮ್ಗೀಗ ಅದ್ರ ಬಗ್ಗೆ ಮಾಹಿತಿ ಕೂಡ ಜಾಸ್ತಿ ಸಿಗ್ತಾ ಇದೆ.
ಈಗ ಡಾಕ್ಟ್ರೆ, ತಾವು ಮಾತಾಡ್ತಾ ಒಂದು ಮುಖ್ಯವಾದ ವಿಷಯ ಹೇಳಿದ್ರಿ. ಅಂದ್ರೆ ನಾವು ಒಂದು ಪಾಶ್ಚಾತ್ಯರನ್ನ ಅನುಕರಣೆ ಮಾಡುವ ನಿಟ್ಟಿನಲ್ಲಿ ಹೋಗ್ತಾ ಇದ್ದೀವಿ. ಅಂದ್ರೆ ಫುಡ್ ಹ್ಯಾಬಿಟ್ಸ್ ಅಲ್ಲಿ ನಾನು ಹೇಳುದು, ನಮ್ಮ ಸಾಂಪ್ರದಾಯಿಕ ಊಟ ಉಪಚಾರ ಪದ್ಧತಿಯನ್ನ ನಾವು ನಿರ್ಲಕ್ಷ್ಯ ಮಾಡಿದೀವಿ. ಒಂದು ನೀವು ಹೇಳ್ದಂಗೆ ಪಿಜ್ಜಾ, ಬರ್ಗರು ಮತ್ತೆ ಈ ಕೋಲ್ಡ್ ಡ್ರಿಂಕ್ಸ್, ಈ ಒಂದು ಸಂಸ್ಕೃತಿಗೆ ನಾವು ಹೋಗಿರೋದ್ರಿಂದ ಇದು ಹೆಚ್ಚಾಗ್ತಾ ಇದೆ ಅಂತ.
ಹೌದು ಹೌದು.
ಅದ್ರ ಜೊತೆಗೆ ಒತ್ತಡ ಕೂಡ ಒಂದು ಕಾರಣ ಅಂದ್ರಿ. ಈಗ ಬೇರೆ ಬೇರೆ ಜೀವನಕ್ಕೆ ಸಂಬಂಧಪಟ್ಟ ತೊಂದರೆಗಳನ್ನ ಅಳಿಲಿಕ್ಕೆ ಒಂದೊಂದು ಮಾಪನ ಇದೆ. ಬಿ ಪಿನ ಚೆಕ್ ಮಾಡಬಹುದು, ಸಕ್ಕರೆ ರೋಗ ಚೆಕ್ ಮಾಡಬಹುದು. ಹಾಗೆ ಒತ್ತಡ ಮನುಷ್ಯಂದು ಚೆಕ್ ಮಾಡಕ್ಕೆ ಏನಾದ್ರೂ ಇದ್ರೆ ಅದು ಕೂಡ ಸ್ವಲ್ಪ ಅನುಕೂಲ ಆಗ್ತಿತ್ತೇನೋ ಅಂತ ನಂಗೆ ಅನಿಸ್ತದೆ.
ಆ ಥರ ಮಾಪನೆ ಮಾಡುವಂತ ಒಂದು ಯಂತ್ರ ಯಾವುದೂ ಇಲ್ಲ. ಆದ್ರೆ ಒಬ್ಬ ಮನುಷ್ಯನಿಗೆ ತನಗೇನು ಒತ್ತಡ ಇದೆ ಅಂತ ಹೇಳ್ಕೊಳ್ಳೋಷ್ಟು ಪರಿಜ್ಞಾನ ಇರುತ್ತೆ. ಅವರು ಡಾಕ್ಟರ್ ಹತ್ರ ಬಂದಾಗ ಕನ್ಸಲ್ಟೇಷನ್ ಮಾಡುವಾಗ ಏನೆಲ್ಲ ಹೇಳ್ಬೋದು. ಆದ್ರೆ ಅವ್ರಿಗೆ ಏನ್ ಸ್ಟ್ರೆಸ್ ಇದೆ, ಡೊಮೆಸ್ಟಿಕ್ ಅಂದ್ರೆ ಮನೆಯಲ್ಲಾಗ್ಲಿ, ವರ್ಕ್ ಪ್ಲೇಸ್ ಅಲ್ಲಾಗ್ಲಿ, ಅಥವಾ ಅವ್ರ ಪರ್ಸನಲ್ ಲೈಫಲ್ಲಿ ಬೇರೆ ತರದ ಯಾವುದೇ ಒತ್ತಡಗಳಿದ್ರು ಅವರು ಅದನ್ನ ಬಗ್ಗೆ ಕೌನ್ಸಿಲಿಂಗ್ ಅಟೆಂಡ್ ಮಾಡಬೇಕು.
ಹ್ಮ್
ಆ ಮೈಂಡ್ಫುಲ್ನೆಸ್ ಅನ್ನೋದಿರಬೇಕು, ಮೆಂಟಲ್ ವೆಲ್ ಬೀಯಿಂಗ್, ಮೆಂಟಲ್ ಸ್ಟ್ರೆಸ್ನ ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅದ್ರ ಬಗ್ಗೆ ಕೂಡ ಮಾಹಿತಿ ತಗೋಬೇಕು. ಇದಕ್ಕೆ ಒಂದು ಯೋಗ ಇರ್ಬೋದಾಗ್ಲಿ, ಮೆಂಟಲ್ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಇರ್ಬೋದು, ಅಥವಾ ಕೆಲವು ಮೆಡಿಕೇಶನ್ಸ್ ಕೊಡ್ಬೋದು ಮೆಂಟಲ್ ಸ್ಟ್ರೆಸ್ನ ಕಡಿಮೆ ಮಾಡಲಿಕ್ಕೆ. ಸೊ ಈ ತರ ಜನರು ಅದ್ರ ಬಗ್ಗೆ, ನಾನೇನಾದ್ರೂ ನನ್ನ ಒತ್ತಡದ ಬಗ್ಗೆ ಡಾಕ್ಟರ್ ಮುಂದೆ ಹೇಳಿದ್ರೆ ನನಗೇನಾದ್ರೂ ಮೆಂಟಲ್ ಕಾಯಿಲೆ ಇದೆ ಅನ್ನೋದು ಒಂದು ಅವರಿಗೆ ಭಯ ಇರುತ್ತೆ.
ಹೌದು.
ಅದಕ್ಕೆ ಅದನ್ನ ಅವರು ಹೇಳಲಿಕ್ಕೆ ಇಷ್ಟಪಡ್ಲಿಕ್ಕಿಲ್ಲ.
ಹ್ಮ್ ಹ್ಮ್ ಹಂಗಾಗಿ ಈಗ ಸಾಮಾನ್ಯವಾಗಿ ನಾವು ಕೇಳ್ತಿದ್ದಂಗೆ ಡಾಕ್ಟ್ರೆ, ಈ ಸಾಫ್ಟ್ವೇರ್ ಫೀಲ್ಡ್ ನಲ್ಲಿರೋರಾಗ್ಲಿ, ಅಂದ್ರೆ ಫುಲ್ ಅವರು ರೌಂಡ್ the clock computer ಮುಂದೆ ಕೂತ್ಕೊಂಡು ಕೆಲಸ ಮಾಡ್ತಾನೆ ಇರ್ತಾರೆ.
ಹಾ
ನೀವ್ ಹೇಳ್ದಂಗೆ ಒಂದು ಸೆಡೆಂಟ್ರಿ ಲೈಫ್ ಸ್ಟೈಲು ಇರ್ತದೆ, ಜೊತೆಗೆ ಅವಾಗ ಅವಾಗ ಹೊಟ್ಟೆ ಹಸಿವು ಅನ್ಕೊಂಡು ಈ ಪಿಜ್ಜಾ ಬರ್ಗರ್ ಕಲ್ಚರ್ಗೆ ಅಡಿಕ್ಟ್ ಆಗಿರ್ತಾರೆ, ಜೊತೆಗೆ ಕೆಲಸದ ಒತ್ತಡ, ಇವು ಗೊತ್ತಿಲ್ಲದಂಗೆ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತದೆ ಅಂತ ಹೇಳ್ತೀರಿ.
ಹೌದು.
ಈಗ ಡಾಕ್ಟರ್ ರಘುಪ್ರಸಾದ್ ಅವರೇ, ಸಾಕಷ್ಟು ನಾವು ವೈದ್ಯಕೀಯವಾಗಿ ಅಭಿವೃದ್ಧಿಯನ್ನ ಹೊಂದಿದ್ದೀವಿ. ನೀವು ಹೇಳಿದ್ರಿ ಈಗ ಈ ಹೃದಯ ದಿನವನ್ನ ಆಚರಿಸಲಿಕ್ಕೆ ಶುರುವಾಗಿ ಇದು ಇಪ್ಪತ್ತೈದನೇ ವರ್ಷ ಅಂತ. ಹಿಂಗಾಗಿ ಹೃದಯದ ಚಿಕಿತ್ಸೆ ಅನ್ನೋದು ಹಿಂದ ಒಂದು ಕಷ್ಟಕರ ಅನಿಸ್ತಿತ್ತು, ಈಗ ಬಹಳ ಸಾಮಾನ್ಯವಾದ ಚಿಕಿತ್ಸೆ ಅಂತ ಕೂಡ ಅನಿಸ್ಕೊಳ್ತಾ ಇದೆ. ಏನೆಲ್ಲ ಆಧುನೀಕರಣ, ಲೇಟೆಸ್ಟ್ ಫೆಸಿಲಿಟೀಸ್ ಇದರಲ್ಲಿ ಬಂದಿದೆ ಅಂತ ಹೇಳ್ತೀರಿ?
ಹಾ, ಈಗ ಯಾರೇ ಒಬ್ರು ಹೃದಯ ತಪಾಸಣೆ ಅಂದ ಕೂಡಲೇ ಅವ್ರ ಮನಸ್ಸಿಗೆ ಬರೋದು ಒಂದು ಇ ಸಿ ಜಿ, ಒಂದು ಎಕ್ಸ್ರೇ, ಎದೆದ ಎಕ್ಸ್ರೇ, ಮತ್ತೆ ಎಕೋಕಾರ್ಡಿಯೋಗ್ರಫಿ, ಹಾರ್ಟ್ ಸ್ಕ್ಯಾನ್, ಇವು ಮೂರು. ಅದ್ರ ಮೇಲಿಂದ ಅಂದ್ರೆ ಮತ್ತೆ ಸ್ಟ್ರೆಸ್ ಟೆಸ್ಟ್ ಅಂತ ಇ ಸಿ ಜಿ ಕಟ್ಬಿಟ್ಟು ಬೆಲ್ಟ್ ಮೇಲೆ ಓಡಿಸ್ಬಿಟ್ಟು ಟ್ರೆಡ್ಮಿಲ್ ಟೆಸ್ಟ್ ಅಥವಾ ಸ್ಟ್ರೆಸ್ ಟೆಸ್ಟ್ ಅಂತ ಮಾಡ್ತೀವಿ.
ಹ್ಮ್ ಟ್ರೆಡ್ಮಿಲ್ ಹ್ಮ್
ಅದನ್ನ ಬಿಟ್ಟು ಈಗ ಇನ್ನೂ ತುಂಬಾ ಅಡ್ವಾನ್ಸಸ್ ಬಂದಿದೆ. ನ್ಯೂಕ್ಲಿಯರ್ ಸ್ಟ್ರೆಸ್ ಸ್ಕ್ಯಾನ್ ಆಗಿರ್ಬೋದು, ಅಥವಾ C T coronary angiogram, C T coronary artery calcium ಆಗಲಿ, ಮತ್ತೆ ಇಂಟರ್ವೆನ್ಷನ್ಸ್ ಅಂದ್ರೆ ನಾವು ಮಾಡ್ತಾ ಇರುವಂತಹ ಟ್ರೀಟ್ಮೆಂಟ್ ಅದರಲ್ಲಿ ಕೂಡ ಸಾಕಷ್ಟು ಅಡ್ವಾನ್ಸಸ್ ಬಂದಿದೆ. ಈಗ ಮುಂಚೆ ಎಲ್ಲ ನಾವು ಪೇಸ್ ಮೇಕರ್ ಹಾಕುವಾಗ ವೈರ್ಗಳು ಹಾಕಿ ಪೇಸ್ ಮೇಕರ್ ಹಾಕ್ತಾ ಇದ್ವಿ. ಈಗ ಲೀಡ್ಲೆಸ್ ಅಂದ್ರೆ ವೈರ್ ಇಲ್ದೇನೆ ಪೇಸ್ ಮೇಕರ್ ಚಿಕ್ಕ ಕ್ಯಾಪ್ಸೂಲ್ ತರ ಡೈರೆಕ್ಟ್ಲಿ ಹಾರ್ಟ್ ಇಂದ ಒಂದು ಚೇಂಬರ್ ಅಲ್ಲಿ ಇಡುವಂತದ್ದು.
ಹ್ಮ್ ಹ್ಮ್ ಹ್ಮ್
ಅಥವಾ ವ್ಯಾಲ್ವ್ಸ್ಗೆಲ್ಲ ಸರ್ಜರಿ ಮಾಡ್ತಾ ಇದ್ರು, ಮೇಜರ್ ಹಾರ್ಟ್ ಸರ್ಜರಿ.
ಹ್ಮ್
ಒಂದು ವ್ಯಾಲ್ವ್ ಸರ್ಜರಿ ಮಾಡಿದ್ರೆ ಒಂದು ಆರು ತಾಸಿಂದ ಹತ್ತು ತಾಸುವರೆಗೆ ಸರ್ಜರಿ ಆಗಿ ಬ್ಲಡ್ ಲಾಸ್ ಆಗಿ ಬ್ಲಡ್ ಕೊಡುವಂಥದ್ದು, ಆಸ್ಪತ್ರೆಯಲ್ಲಿ ಒಂದು ವಾರದಿಂದ ಹತ್ತು ದಿನ ಇರೋದು, ವೆಂಟಿಲೇಟರ್ ಹಾಕೋದು ಎಲ್ಲ. ಈಗ ಅದೆಲ್ಲ ಏನೂ ಇಲ್ಲ. ವ್ಯಾಲ್ವ್ನ ತೊಡೆ ಸಂಧಿಯಲ್ಲಿ ಏನೋ ಒಂದು ರಕ್ತನಾಳ ಇರುತ್ತೆ, ಅದ್ರ ಮೂಲಕ ತಗೊಂಡೋಗಿ ಡಿಸೀಸ್ಡ್ ವ್ಯಾಲ್ವ್ ಇರುತ್ತಲ್ಲ, ಕಾಯಿಲೆಗೊಳಗೊಂಡದ ವ್ಯಾಲ್ವ್ನ ಅದ್ರ ಮೇಲೆ ಇನ್ನೊಂದು ಹೊಸ ವ್ಯಾಲ್ವ್ನ ಹಾಕೋದು. ಇದರಲ್ಲಿ ಏನು ಸರ್ಜರಿ ಇರೋದಿಲ್ಲ, ಹಾರ್ಟ್ ಓಪನ್ ಮಾಡೋದು ಬೇಕಾಗಿರಲ್ಲ, ಜಾಸ್ತಿ ಅನಸ್ಥೀಷಿಯಾ ಅವಶ್ಯಕತೆ ಇಲ್ಲ. ಸೊ ಇದೆಲ್ಲ ಮಿನಿಮಲಿ ಇನ್ವೇಸಿವ್ ಪ್ರೊಸೀಜರ್ಸ್ ಆಗಿದೆ. ಅದೇ ತರ ಈಗ ನಾವು ಲೇಟೆಸ್ಟ್ ಪೇಸ್ ಮೇಕರ್ ಟೆಕ್ನಿಕ್ಸ್ ಇದೆ. ಆಮೇಲೆ ಕೊರೊನರಿ, ನಾವೆಲ್ಲ ಜಾಸ್ತಿ ಹಾರ್ಟ್ ಬಗ್ಗೆ ಮಾತಾಡುವಾಗ ಎಲ್ಲರೂ ಹಾರ್ಟ್ ಅಟ್ಯಾಕ್ ಬಗ್ಗೆನೇ ಯೋಚನೆ ಮಾಡ್ತಾರೆ, ಎಂಜಿಯೋಪ್ಲಾಸ್ಟಿ ಇಲ್ಲ ಎಂಜಿಯೋಗ್ರಫಿ ಇಲ್ಲ ಸರ್ಜರೀಸ್, ಬೈಪಾಸ್ ಸರ್ಜರಿ ಅಂತ. ಸೊ ಈಗ ಬೈಪಾಸ್ ಸರ್ಜರಿ ಕೂಡ ನಾವು ಈಗ ಕಡಿಮೆ ಮಾಡಿದ್ವಿ. ಯಾಕಂದ್ರೆ ನಮ್ದು ಹಾರ್ಟ್ ರಕ್ತನಾಳದಲ್ಲಿ ಮಾಡುವಂತ ಇಂಟರ್ವೆನ್ಷನ್ಸ್ ಕೂಡ ಈಗ ಎಲ್ಲ ವೆಸಲ್ಸ್ ಮೂಲಕನೇ ಮಾಡೋದು ಜಾಸ್ತಿ ಆಗಿದೆ.
ಹ್ಮ್.
ಸೊ ತುಂಬಾ ಆಮೇಲೆ ಪೇಸ್ ಮೇಕರ್ ಟೆಕ್ನಿಕ್ಸ್ ಇರ್ಬೋದು, ವ್ಯಾಲ್ವ್ ಟೆಕ್ನಾಲಜೀಸ್ ಇರ್ಬೋದು, ಕೊರೊನರಿ ಸ್ಟೆಂಟ್ ಟೆಕ್ನಾಲಜಿ ಇರ್ಬೋದು, ಎಲ್ಲ ತುಂಬಾ ಅಡ್ವಾನ್ಸಸ್ ಬಂದಿದೆ.
ಹ್ಮ್ ಅಂದ್ರೆ ಇಷ್ಟೊಂದು ವೈದ್ಯಕೀಯವಾಗಿ ಅಡ್ವಾನ್ಸ್ಮೆಂಟ್ ಬಂದಿದ್ರ ಜೊತೆಗೆ ತಾವು ಬಹಳ ಮುಖ್ಯವಾದದ್ದು ಹೇಳಿದ್ರಿ, ಹಿಂದಿನ ದಿನದ ಹಾಗೆ ಒಬ್ಬ ರೋಗಿ ಬಹಳ ದಿನಗಳ ಕಾಲ ಆಸ್ಪತ್ರೆಯ ವಾಸನೂ ಬೇಕಾಗಿಲ್ಲ, ಮತ್ತೆ ಮುಂದೆ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ್ಮೇಲೆ ಕೂಡ ಆತ ಸಾಮಾನ್ಯ ಜೀವನವನ್ನ ನಡೆಸಬಹುದು ವಿತ್ ಸಮ್ ಮೆಡಿಕೇಶನ್ಸ್.
ಹೌದು, ಸರಿ.
ಅಲ್ಲ ಸರ್? ಹ ಈಗ ಡಾಕ್ಟರ್, ಈ ತರ ಹೃದಯಾಘಾತಗಳು ಸಂಭವಿಸದ ರೀತಿ ಒಳಗ ನಮ್ಮ ಜೀವನ ಶೈಲಿ ಇರಬೇಕು ಅಂದ್ರೆ ಏನ್ ಮಾಡ್ಬೇಕು?
ನಾನು ಒಬ್ಬ ಇಂಟರ್ವೆನ್ಷನಲ್ ಕಾರ್ಡಿಯಾಲಜಿಸ್ಟ್ ಆದ್ರೂ ಕೂಡ ಪ್ರಿವೆನ್ಷನ್ ಬಗ್ಗೆ ಹೆಚ್ಚು ಮಹತ್ವ ಕೊಡ್ತೇನೆ. ನನ್ನ ಹತ್ರ ಯಾರಾದ್ರೂ ಪೇಷಂಟ್ ಬಂದ್ರೆ, ಅಂದ್ರೆ ಒಬ್ರು ತಪಾಸಣೆಗೆ ರೆಗ್ಯುಲರ್ ಹೆಲ್ತ್ ಚೆಕಪ್ ಸ್ಕ್ರೀನಿಂಗ್ ಬಂದಿರಬಹುದು, ಅಥವಾ ಕೆಲವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಬಂದಿರಬಹುದು, ಅಥವಾ ಹಾರ್ಟ್ ಅಟ್ಯಾಕ್ ಆಗಿ ಸ್ಟೆಂಟ್ ಅಥವಾ ಸರ್ಜರಿ ಮಾಡಿಸ್ಕೊಂಡು ಆಮೇಲೆ ಫಾಲೋ ಅಪ್ ಬಂದಿರಬಹುದು. ಈ ಮೂರು ತರಹದ ಪೇಷಂಟ್ ಕ್ಯಾಟಗರೀಸ್ ಅಲ್ಲಿ ಎಲ್ಲರಿಗೂ ಒಂದೇ ಹೇಳೋದು, ಪ್ರಿವೆನ್ಷನ್ ಅನ್ನೋದು ನೀವು ಯಾವುದೇ ಸ್ಟೇಜ್ ಅಲ್ಲಿ ಇರ್ಬೋದು ಈ ಹಾರ್ಟ್ ಟ್ರೀಟ್ಮೆಂಟ್, ಬಟ್ ಆ ಪ್ರಿವೆನ್ಷನ್ ನ ನೀವು ಮುಂದುವರಿಸಬೇಕು. ಏನೇನ್ ಪ್ರಿವೆನ್ಷನ್? ಲೈಫ್ ಸ್ಟೈಲ್, ಜೀವನ ಶೈಲಿ. ಜೀವನ ಶೈಲಿ ಅಂದ ಕೂಡಲೇ ನಮಗೆ ಬರೋದು ಎರಡು ಮನಸ್ಸಿಗೆ, ಒಂದು ಡಯಟ್, ಎರಡನೇದು ಎಕ್ಸರ್ಸೈಸ್, ಇವೆರಡು, ಮೂರನೇದು ರೆಗ್ಯುಲರ್ ಮೆಡಿಸಿನ್ಸ್. ಸೊ ನಾನು ಅದನ್ನು ಎಂ ಇ ಡಿ ಅಂತ ಅವರಿಗೆ ನಮ್ಮ ಪೇಷಂಟ್ಸ್ ಹೇಳ್ತೀನಿ. ಯಾಕಂದ್ರೆ ಮೆಡಿಸಿನ್ಸ್ ಅಂದ್ರೆ ಮೆಡ್ ಅಂತ ನೆನಪಿಟ್ಕೊಳ್ತಾರೆ.
ಹ್ಮ್ ಹ್ಮ್
ಎಂ ಅಂದ್ರೆ ಮೆಡಿಸಿನ್ಸ್, ಇ ಅಂದ್ರೆ ಎಕ್ಸರ್ಸೈಸ್, ಡಿ ಅಂದ್ರೆ ಡಯಟ್. ಸೊ ಇದು ಯಾರು ಮರೆಯಲಾಗದಂತ ಒಂದು ಸ್ಮಾಲ್ ನಿಮೋನಿಕ್, ಎಲ್ಲರೂ ಗುರ್ತಿಟ್ಕೊಳ್ಳೋದು.
ಹ.
ಸೊ ಜೀವನ ಶೈಲಿಯಲ್ಲಿ ಒಂದು ಸ್ಟ್ರೆಸ್ ಕಡಿಮೆ ಮಾಡೋದ್ರ ಬಗ್ಗೆ ಆಗ್ಲೇ ಮಾತಾಡಿದೀವಿ. ನಿದ್ದೆ, ಒಂದು ರೆಸ್ಟ್ಫುಲ್ ಸ್ಲೀಪ್ ಅಂತ ಇರಬೇಕು ಮನುಷ್ಯನಿಗೆ. At least seven to nine hours ಒಂದು ರಾತ್ರಿ ನಿದ್ದೆ ಮಾಡ್ಬೇಕು. ಅದು ಮಾಡ್ಲಿಕ್ಕೆ ಸಿಗ್ಲಿಲ್ಲ ಅಂದ್ರೆ ನಾವೆಲ್ಲ ಕಷ್ಟ ಪಡ್ತಾ ಇರೋದೇ ನಮ್ಮ ಜೀವನದಲ್ಲಿ ಹೊಟ್ಟೆಗೆ ಬಟ್ಟೆಗೆ ಒಂದು ಒಂದ್ ಎಂಟು ತಾಸು ನಿದ್ದೆಗೆ. ಅದು ಸಿಗ್ಲಿಲ್ಲ ಅಂದ್ರೆ ಮತ್ತೆ ಇವೆಲ್ಲ ಕಾಯಿಲೆಗಳು ಬರುವಂತದ್ದೇ. ಸೊ ನಾನು ಯಾವಾಗ್ಲೂ ಈ ಡಯಟ್ ಬಗ್ಗೆ ಹೇಳ್ತೀನಿ, ಬ್ಯಾಲೆನ್ಸ್ ಡಯಟ್. ನೀವಾಗ್ಲೇ ಒಂದ್ ಪಾಯಿಂಟ್ ಟಚ್ ಮಾಡಿದ್ರಿ, ಈ ಶುಗರಿ ಡ್ರಿಂಕ್ಸು, ಎಕ್ಸೆಸ್ ಸಾಲ್ಟ್, ಆಮೇಲೆ ಎಕ್ಸೆಸ್ ಆಯಿಲಿ ಕಂಟೆಂಟು, ಈ processed junk food, burger, pizza ಆಗ್ಲಿ ಇವೆಲ್ಲ ಬಿಡಬೇಕು. ಯಾವಾಗ ಒಂದ್ಸಲ ಓಕೆ, ಇತಿ ಮತ್ತೆ ಮಿತಿ ಅದರಲ್ಲಿ ಪರವಾಗಿಲ್ಲ, ಬಟ್ ದಿನಾಗ್ಲೂ ಅದನ್ನೇ ನಾನು ಸ್ಟೇಪಲ್ ಡಯಟ್ ಮಾಡ್ಕೊಂಡು ಅದನ್ನೇ ಕಂಟಿನ್ಯೂ ಮಾಡೋದು ಸರಿಯಲ್ಲ. Exercise at least seventy five minutes of vigorous exercise in a week, ಅಥವಾ one fifty minutes of mild to moderate exercise in a week. ಒಂದು ವಾಕಿಂಗ್ ಇರ್ಬೋದು, ಸೈಕ್ಲಿಂಗ್ ಇರ್ಬೋದು, ಯಾರಾದ್ರೂ ಡ್ಯಾನ್ಸಿಂಗ್ ಮಾಡ್ಬೋದು, ಸ್ವಿಮ್ಮಿಂಗ್ ಮಾಡ್ಬೋದು, ಯಾವುದೇ ತರದ ಎಕ್ಸರ್ಸೈಸ್. ಜಿಮ್ಗೆ ಹೋಗ್ಬೇಕು, ವೆಯ್ಟ್ ಲಿಫ್ಟಿಂಗೇ ಮಾಡಬೇಕು, ಟ್ರೆಡ್ಮಿಲ್ ಮೇಲೆ ಓಡಬೇಕು ಅನ್ನೋದೇನೂ ಇಲ್ಲ. ಯಾವುದೇ ಒಂಥರ ಎಕ್ಸರ್ಸೈಸ್. ಈಗ ನೀವು ವರ್ಕ್ ಪ್ಲೇಸ್ ಅಲ್ಲೂ ಡೆಸ್ಕ್ ಜಾಬ್ ಇದೆ ಅನ್ಕೊಳ್ಳಿ, ಮಧ್ಯೆ ಮಧ್ಯೆ ಎದ್ದು ಓಡಾಡ್ತಾ ಇರಬೇಕು. ಆ ಸ್ಮಾಲ್ ಸ್ಟೆಪ್ಸ್ ಕೂಡ ದಿನಕ್ಕೊಂದು ಹತ್ತು ಸಾವಿರ ಸ್ಟೆಪ್ಸ್ ಓಡಾಡಿದ್ರು ಸಾಕು, ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಅದೆಲ್ಲ ಕ್ಯುಮುಲೇಟಿವ್ ಎಫೆಕ್ಟ್ ಇರುತ್ತೆ. ನೀವೇನು ಒಂದೇ ಸಲ ಒಂದ್ ತಾಸು ಎರಡು ತಾಸು ಮಾಡ್ಬೇಕಂತನೂ ಇಲ್ಲ. ನಿಮ್ದು ಒಂದ್ ಹನ್ನೆರಡು ಹದಿನಾಲ್ಕು ತಾಸು ಏನ್ ಎದ್ದಿರ್ತೀರಿ ನೀವು, ಅಷ್ಟರಲ್ಲೇ ವಾಕಿಂಗು ರನ್ನಿಂಗು ಏನ್ ಮಾಡ್ತೀರೋ ಮಾಡಿ. ವೆಯ್ಟ್ ಲಿಫ್ಟಿಂಗ್ ಮಾಡಬೇಕು, ಜಿಮ್ಗೆ ಹೋಗ್ಬೇಕಂತ ಏನೂ ಇಲ್ಲ. ಅದೇ ತರ ಈ ಆಲ್ಕೋಹಾಲು, ಸ್ಮೋಕಿಂಗು, ಡ್ರಿಂಕಿಂಗು ಇವೆಲ್ಲ ಇರ್ತವಲ್ಲ ಬೇರೆ ಹ್ಯಾಬಿಟ್ಸ್, ಅವನ್ನೆಲ್ಲ ಬಿಡಬೇಕು. ಅದೇ ಅದ್ರ ಈ ತಿಮಿತಿ ಅಂದ್ರೆ ಎಲ್ಲದಕ್ಕೂ ಅನ್ವಯಿಸ್ತದೆ ಅದು. ಇದು ಕೂಡ ಹೇಳ್ಬೇಕು. ನಾವು ನನ್ನ ಪೇಷಂಟ್ಸ್ಗೆಲ್ಲ ಹೇಳ್ತಾ ಇರ್ತೀನಿ, ನಾವು ಡಾಕ್ಟರ್ಸ್ ಎಲ್ಲ ಬಿಡಿ ಬಿಡಿ ಅಂತೀವಿ, ಪೇಷಂಟ್ಗಳು ಬಿಡಿ ಬಿಡಿ ಅಂತಾರೆ. ಸೊ ಅವ್ರಿಗೆ ಹೇಳಿದಾಗ ಅವ್ರಿಗೆ ಅದರ ಮಹತ್ವ ಅರ್ಥ ಆಗುತ್ತೆ. ಸೊ ಇದೇ ತರ ಲೈಫ್ ಸ್ಟೈಲು, ಆಮೇಲೆ ರೆಗ್ಯುಲರ್ ಮೆಡಿಕೇಶನ್ಸ್, ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳೋದು, ಸರಿಯಾಗಿ ನಿದ್ದೆ, ಸರಿಯಾದ ಆಹಾರ, ಪೋಷಕಾಂಶತೆ ಎಲ್ಲ ಗಮನಿಸಬೇಕು.
ಹ್ಮ್
ನಾವೆಲ್ಲ ಎಷ್ಟು ಕೂತ್ಕೊಂಡು ಮಾತಾಡ್ತೀವಿ, ಬಟ್ ಡೈಲಿ ಲೈಫಲ್ಲಿ ಇದನ್ನೆಲ್ಲ ಅನುಸರಿಸೋದು ಬಹಳ ಕಷ್ಟ.
ಹೌದು ಹೌದು.
ಹಾ
ಅದೇ ಸರ್, ಈಗ ನೀವು ಹೇಳ್ದಂಗೆ ಒಂದು ನಿಯಮಿತವಾಗಿ ಒಂದು ಎಕ್ಸರ್ಸೈಸು, ಫುಡ್ ಡಯಟ್, ವೇಳೆಗೆ ಸರಿಯಾಗಿ ಊಟ, ಇದನ್ನೆಲ್ಲ ತಗೊಳ್ಬಹುದು. ಆದ್ರೆ ಮುಖ್ಯವಾಗಿ ಅಂದ್ರೆ ನಾವು ಮತ್ತೆ ಬರುದು ಒತ್ತಡ ಜೀವನ. ಇವತ್ತಂದ್ರೆ ಮಕ್ಕಳಿಂದ ಹಿಡಿದು ನಿವೃತ್ತಿ ಆಗುವವರೆಗೂ ಒತ್ತಡದೊಳಗನೆ ಇರ್ತೀವಿ ನಾವು.
ಹೌದು
ಮಕ್ಕಳಿಗೆ ಒಂದು ಓದೋ ಒತ್ತಡ, ಹದಿಹರೆಯದವ್ರಿಗೆ ಒಂದು, ಪಾಲಕರಿಗೆ ಒಂದು, ಈವನ್ ಮಹಿಳೆಯರಿಗೂ ಕೂಡ ಒಂದು ಒತ್ತಡ ಇದ್ದೇ ಇರ್ತದೆ.
ಹೌದು ಹೌದು
ಅಂದ್ರೆ ಈ ಒತ್ತಡದಿಂದ ದೂರ ಇರೋದ್ರ ಬಗ್ಗೆನೆ ನಾವಿವತ್ತು ಹೆಚ್ಚು.
ಹೌದು ಕನ್ಸಲ್ಟ್ ಮಾಡುವಾಗ ಏನ್ ಹೇಳ್ತಾರೆ, ಡಾಕ್ಟ್ರೇ ಬಹಳ ಟೆನ್ಷನ್ ಇದೆ ಲೈಫಲ್ಲಿ, ಬಹಳ ಟೆನ್ಷನ್ ಇದೆ ಲೈಫಲ್ಲಿ. ಯಾವ ತರ ಟೆನ್ಷನ್, ಅದು ಯಾಕೆ ಟೆನ್ಷನ್ ಗೊತ್ತಿಲ್ಲ. ನಾನು ಅದಕ್ಕೆ ಹೇಳೋದು, tension will give you hypertension ಅಂತ. ಸೊ ಒತ್ತಡದಿಂದ ಹೈ ಬ್ಲಡ್ ಪ್ರೆಷರು, ಒತ್ತಡದಿಂದ ಡಯಾಬಿಟೀಸು, ಒತ್ತಡದಿಂದ ಕೊಲೆಸ್ಟ್ರಾಲು, ಸೊ ಅದೇ ಮೆಂಟಲ್ ಸ್ಟ್ರೆಸ್, ಹೇಗೆ ಒಂದಕ್ಕೊಂದು ಲಿಂಕ್ ಆಗಿ ಇವೆಲ್ಲ ಹಾರ್ಟ್ ಡಿಸೀಸು, ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸ್ ಆಗುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್.
ಹ ಹ್ಮ್
ವರ್ಷದಲ್ಲಿ ಸುಮಾರು ಟ್ವೆಂಟಿ ಮಿಲಿಯನ್ ಡೆತ್ಸ್ ಆಗುತ್ತೆ, ಅಂದ್ರೆ ಎರಡು ಕೋಟಿ deaths per year. Eighty percent of these deaths, ಎಂಬತ್ತು ಪರ್ಸೆಂಟ್ ನ ನಾವು ತಡೆಗಟ್ಟಬಹುದು ಈ ಹಾರ್ಟ್ ಅಟ್ಯಾಕು, ಸ್ಟ್ರೋಕು ಮತ್ತೆ ವ್ಯಾಸ್ಕ್ಯುಲರ್ ಡಿಸೀಸ್ ಡೆತ್ಸ್ ನ. ಅದೆಲ್ಲ ಹೇಗೆ ಅಂದ್ರೆ, ನಾವು ಇಷ್ಟದವರೆಗೆ ಏನ್ ಲೈಫ್ ಸ್ಟೈಲು ಮತ್ತೆ ಪ್ರಿವೆನ್ಷನ್ ಮೆಥಡ್ಸ್ ಎಲ್ಲ ಮಾತಾಡಿದ್ವಲ್ಲ ಅದು.
ಹ್ಮ್
ಆಮೇಲೆ ಯಾರಿಗೆ ಹಾರ್ಟ್ ಅಟ್ಯಾಕ್ ಬಂದಿದೆ, ಹಾರ್ಟ್ ಅಟ್ಯಾಕ್ ಒಂದೇ ಅಲ್ಲ ಹಾರ್ಟ್ ಕಾಯಿಲೆ, ನಾನು ಪ್ರತಿಯೊಂದು ಟಾಕಲ್ಲಿ ಅದೇ ಹೇಳೋದು. ಹುಟ್ಟಿದ್ವಾಗಿಂದ ಹಾರ್ಟ್ ನಲ್ಲಿ ರಂಧ್ರ ಇರ್ಬೋದು, ಹೋಲ್ ಇನ್ the heart ಅಂತ. ಆಮೇಲೆ ಹಾರ್ಟ್ ವೀಕ್ ಆಗ್ಬೋದು, ಅದನ್ನ ಹಾರ್ಟ್ ಫೇಲ್ಯೂರ್ ಅಂತೀವಿ. ಹಾರ್ಟ್ ರಿದಮ್, ನಮ್ದು ಈಗ ರಿದಮ್ ಆಫ್ ಲೈಫ್ ಅಂತಾರಲ್ಲ, ಹಾರ್ಟ್ ರಿದಮ್ ಮಿಸ್ ಆದ್ರೆ ಹಾರ್ಟ್ ತುಂಬಾ ಜೋರಾಗಿ ಬಡ್ಕೊಳ್ಳೋದು, ತುಂಬಾ ಕಡಿಮೆ ಬಡ್ಕೊಳ್ಳೋದು, ತುಂಬಾ ಎರಾಟಿಕ್ ಆಗಿ ಬಡ್ಕೊಳ್ಳೋದು, ಅದು ಕೂಡ ರಿದಮ್ ಡಿಸ್ಟರ್ಬೆನ್ಸಸ್, ಅದರಲ್ಲೂ ಪ್ರಾಬ್ಲಮ್ಸ್ ಆಗ್ಬೋದು.
ಹ್ಮ್
ಆಮೇಲೆ ಹಾರ್ಟಿಂದ ಎಷ್ಟೋ ಲೇಯರ್ಸ್ ಇರ್ತವೆ, ಮಯೋಕಾರ್ಡಿಯಂ, ಪೆರಿಕಾರ್ಡಿಯಂ, ಅದ್ರದ್ದು ಡಿಸೀಸಸ್ ಬರ್ಬೋದು. ವ್ಯಾಲ್ವ್ಸ್, ಎಷ್ಟೋ ಜನಕ್ಕೆ ನಮ್ಮಲ್ಲಿ ಇಂಡಿಯಾದಲ್ಲಿ ಜಾಸ್ತಿ ರುಮ್ಯಾಟಿಕ್ ಹಾರ್ಟ್ ಡಿಸೀಸು, ಇನ್ಫೆಕ್ಷನ್ ಇಂದ ವ್ಯಾಲ್ವ್ಸ್ ಪ್ರಾಬ್ಲಮ್ ಆಗುತ್ತೆ. ಸೊ ಹಾರ್ಟ್ ಡಿಸೀಸ್ ಅನ್ನೋದು ಬರೀ ಒಂದು ಹಾರ್ಟ್ ಅಟ್ಯಾಕ್ ಅಲ್ಲ, ಜನಗಳು ಅದನ್ನು ಅರ್ಥ ಮಾಡ್ಕೋಬೇಕು. ಎಂಬತ್ತು percent of these problems, particularly ಈ deaths due to heart attacks can be prevented.
ಹ್ಮ್ ಅಂದ್ರೆ ಮುಖ್ಯವಾಗಿ ನಮ್ಮ ಕೇಳುಗರಿಗಿಲ್ಲ ಅರ್ಥ ಮಾಡ್ಕೋಬೇಕಾಗಿದ್ದು, ನೀವು ಹೇಳ್ದಂಗೆ ಹೃದಯಾಘಾತ ಒಂದೇ ಹೃದಯದ ಸಮಸ್ಯೆ ಅಲ್ಲ, ಹೃದಯದ ಬೇರೆ ಬೇರೆ ಸಮಸ್ಯೆಗಳು ಕೂಡ ಇರ್ತದೆ.
ಅಲ್ಲ,
ಅದಕ್ಕೆ ಒಂದು ನಿಯಮಿತ ತಪಾಸಣೆಯ ಅಗತ್ಯತೆ ಇದೆ ಅಂತ ತಾವು ಹೇಳ್ತೀರಿ.
ಹೌದು.
ಸಾಧಾರಣ ಎಷ್ಟು ವಯಸ್ಸಿನ ನಂತರ ನಿಯಮಿತ ತಪಾಸಣೆ ಮಾಡಿಸ್ಕೊಳ್ಬೇಕು ಅಂತೀರಿ?
ಯಾ, ಇದು ತುಂಬಾ ಕಷ್ಟದ ಪ್ರಶ್ನೆ, ಮುಖ್ಯವಾದ ಪ್ರಶ್ನೆ. ಒಂದು, ಯಾರಿಗೆ ಹಾರ್ಟ್ ಸಿಂಪ್ಟಮ್ಸ್ ಇದೆಯಲ್ಲ ಅವರಿಗೆ ವೆಯ್ಟ್ ಮಾಡುವಂಥದ್ದಿಲ್ಲ.
ಹ್ಮ್
ಈಗ ಇಪ್ಪತ್ತೈದು ವರ್ಷಕ್ಕೆ ಯಾರಿಗೂ ಎದೆನೋವು ಬಂತು ಅಥವಾ ಅಡ್ಡಾಡಿದ್ರೆ, ಕೆಲಸ ಮಾಡಿದ್ರೆ ಸುಸ್ತಾಗ್ತಾ ಇದೆ, ಆಯಾಸ ಬರ್ತಾ ಇದೆ, ಉಸಿರಾಟ ತೊಂದರೆ ಇದೆ, ಹಾರ್ಟ್ ಬಡಿತ ಜೋರಿದೆ, ಅಥವಾ ತಲೆ ಚಕ್ಕರ್ ಬಂದು ಎಚ್ಚರ ತಪ್ಪಿ ಬೀಳ್ತಾ ಇದ್ದಾರೆ ಅಂತವ್ರು ತಕ್ಷಣ ಕೂಡಲೇ ಆಸ್ಪತ್ರೆಗೆ ಹೋಗ್ಬೇಕು, ಅದರಲ್ಲಿ ಏನು ಡೌಟೇ ಇಲ್ಲ. ಮತ್ತೆ ನನ್ನ ಪ್ರಕಾರ ಮುಂಚೆ ಎಲ್ಲ ನಾವು ನಲವತ್ತು ವರ್ಷ ಅಂತ ಇದ್ವಿ, ಆಮೇಲೆ ಮೂವತ್ತೈದು ಮಾಡಿದ್ವಿ, ಈಗ ಮೂವತ್ತು ಅಂತ ಹೇಳ್ತಾ ಇದ್ವಿ. ನಮ್ಮ ಸಮಾಜದಲ್ಲಿ ಹೇಗೆ ಹೇಗೆ ಹಾರ್ಟ್ ಅಟ್ಯಾಕ್ದು ಇನ್ಸಿಡೆನ್ಸ್ ಕಡಿಮೆ ಕಡಿಮೆ ವಯಸ್ಸಲ್ಲಿ ಕಾಣ್ತಾ ಇದೆಯೋ ಅದೇ ತರ ನಮ್ಮ ಸ್ಕ್ರೀನಿಂಗ್ ಏಜ್ ಕೂಡ ಕಡಿಮೆ ಬರ್ತಾ ಇದೆ ಈಗ. ಸೊ ನನ್ನ ಪ್ರಕಾರ ಮೂವತ್ತು ಅದಾದ್ಮೇಲೆ ವರ್ಷಕ್ಕೆ ಅಟ್ಲೀಸ್ಟ್ ಒಂದ್ಸಲ ತಪಾಸಣೆ ಮಾಡಿಸ್ಕೊಂಡು ಆಮೇಲೆ ಅವ್ರ ಡಾಕ್ಟರ್ ಏನ್ ಸಲಹೆ ಕೊಡ್ತಾರೆ ಅದ್ರ ಮೇರೆಗೆ ಮತ್ತೆ ತಪಾಸಣೆ ಮಾಡಿಸಬಹುದು. ಮೋಸ್ಟ್ಲಿ ನಲವತ್ತು ವರ್ಷದ ಮೇಲೆ ಇರೋರು, ಈ ರಿಸ್ಕ್ ಫ್ಯಾಕ್ಟರ್ಸ್ ಇದೆಯಲ್ಲ, ಡಯಾಬಿಟೀಸ್, ಹೈಪರ್ ಟೆನ್ಷನ್, ಕೊಲೆಸ್ಟ್ರಾಲ್ ಇರೋರು, ಅಥವಾ ಮುಂಚೆ ಆಗ್ಲೇ ಹಾರ್ಟ್ ಅಟ್ಯಾಕ್ ಆಗಿ ರೆಗ್ಯುಲರ್ ಫಾಲೋ ಬರ್ತಿರೋರು, ಅಂತವರೆಲ್ಲ ಸ್ವಲ್ಪ ಮೋರ್ ಫ್ರೀಕ್ವೆಂಟ್ಲಿ ತಪಾಸಣೆಗೆ ಬರಬೇಕು. But once a year checkup is a yeah is an advisable thing.
hmm must. hmm ಈಗ ಡಾಕ್ಟರ್, ಜೊತೆಗೆ ಈ ಕೋಮಾರ್ಬಿಡಿಟೀಸ್ ಅಂತ ನಾವೇನಂತೀವಿ, ಮಧುಮೇಹ, ಹೈಪರ್ ಟೆನ್ಷನ್, ಇದಕ್ಕೆ ಕೆಲವರು ನಿರಂತರವಾಗಿ ಔಷಧಿ ಸೇವನೆ ಮಾಡಬೇಕಾಗ್ತದೆ, ಟ್ಯಾಬ್ಲೆಟ್ ತಗೊಳ್ಳೇಬೇಕಾಗ್ತದೆ, ಅಥವಾ ಹೆಚ್ಚು ಮಧುಮೇಹ ಇದ್ರೆ ಇನ್ಸುಲಿನ್ ಆ ತರದ್ದು ಇರ್ತದೆ. ಕೆಲವು ಸಂದರ್ಭದಲ್ಲಿ ಕೆಲವು ಜನ ಏನ್ ಮಾಡ್ತಾರೆ, ಒಂದು ಹಂತಕ್ಕದು ನಿಯಂತ್ರಣಕ್ಕೆ ಬಂದಿದೆ ಅನ್ಕೊಂಡು ಅವರವರೇ ನಿರ್ಧಾರ ಮಾಡ್ಕೊಂಡು ಬಿಟ್ಟು ಬಿಡ್ತಾರೆ. ಇದು ಕೂಡ ಒಂದು ಹೃದಯಾಘಾತಕ್ಕೆ ಪರೋಕ್ಷವಾಗಿ ಕಾರಣ ಆಗಬಹುದೇನು?
ಹೌದೌದು, ಏನಾಗುತ್ತೆ ಈಗ ನೀವೇ ನನ್ನ ಕ್ಲಿನಿಕ್ಕಿಗೆ ಬಂದಿದ್ದೀರಾ, ಡಾಕ್ಟರ್ ತಲೆನೋವು ಬರ್ತಾ ಇದೆ, ಸುಸ್ತಾಗ್ತಾ ಇದೆ, ಅಥವಾ ಹಾರ್ಟ್ ಏನೋ ಸಮಸ್ಯೆ, ಅಡ್ಡಾಡಿದ್ರೆ ಕೆಲಸ ಮಾಡಿದ್ರೆ ಉಪ್ಸ ಆಯಾಸ ಬರ್ತದೆ ಅಂತ ಹೇಳ್ತೀರಾ, ತೇಗ್ ಬರ್ತದೆ ಅಂತ ಹೇಳ್ತೀರಾ. ನಾನು ನಿಮ್ ಬಿ ಪಿ ನೋಡಿದೆ ಅನ್ಕೊಳ್ಳಿ, ಇನ್ನೂರು ಬೈ ನೂರು ಇದೆ. ನಾವು ಅವಾಗ ಏನ್ ಹೇಳ್ತೀವಿ, ನಿಮ್ದು ಬಿ ಪಿ ತುಂಬಾ ಜಾಸ್ತಿ ಇದೆ, ಇನ್ನೂ ಒಂದು ವಾರ ನಿಮ್ ಮನೇಲೆ ಬಿ ಪಿ ಮೆಷಿನ್ ತಗೊಂಡೋಗಿ ಬೆಳಿಗ್ಗೆ ಸಾಯಂಕಾಲ ಚೆಕ್ ಮಾಡ್ಕೊಂಡು ಒಂದು ಚಾರ್ಟ್ ಮೇಂಟೈನ್ ಮಾಡಿ ಆಮೇಲೆ ನನಗೆ ಹೇಳಿ. ಇಲ್ಲ ಒಂದು ನಾವು ಇ ಸಿ ಜಿ ಎಕೋ ಅಲ್ಲಿ ನೋಡಿದಾಗ ಆಗ್ಲೇ ಹೈಪರ್ ಟೆನ್ಷನ್ ಎಲ್ಲ ಚೇಂಜಸ್ ಬಂದ್ಬಿಟ್ಟಿದೆ, ಕಣ್ಣಿನ ಪರೀಕ್ಷೆ ಮಾಡ್ತೀವಿ, ಕಿಡ್ನಿ ಪರೀಕ್ಷೆ ಮಾಡ್ತೀವಿ, ಅದರಲ್ಲೆಲ್ಲ ತೊಂದರೆ ಕಾಣ್ತಾ ಇದೆ. ಆಗ ನಾವು ಅವರಿಗೆ ಬಿ ಪಿ ಮೆಡಿಸಿನ್ ಶುರು ಮಾಡ್ತೀವಿ. ಶುರು ಮಾಡಿ ಒಂದ್ ಮೂರ್ನಾಲ್ಕು ದಿನದಲ್ಲಿ ಬಿ ಪಿ ಕಂಟ್ರೋಲ್ ಬರುತ್ತೆ. ಅವ್ರು ಯಾಕಂದ್ರೆ ಮನೇಲಿ ನೋಡ್ಕೊಳ್ತಾರಲ್ಲ, ಒನ್ ಟ್ವೆಂಟಿ ಏಯ್ಟಿ ಬಂತ ಅನ್ಕೊಳ್ಳಿ, ಓ ಆಯ್ತು ಈಗ ಬಿ ಪಿ ನಾರ್ಮಲ್ ಆಯ್ತು, ನಿಲ್ಸ್ಬಿಡೋಣ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರಿಗೇನ್ ಅನ್ಸುತ್ತೆ, ಒಂದ್ಸಲ ಬಿ ಪಿ ಮಾತ್ರೆ ಅಥವಾ ಸಕ್ಕರೆ ಮಾತ್ರೆ ಶುರು ಮಾಡಿದ್ರೆ ಜೀವನ ಪರ್ಯಂತ ತಗೋಬೇಕು ಅಂತ ಅವರಿಗೆ ಒಂದು ಮನಸ್ಸಲ್ಲಿ ಬಂದ್ಬಿಡುತ್ತೆ. ಅವರಿಗೆ ಮಾತ್ರೆ ತಗೋಬಾರ್ದು. ಎಲ್ಲ ಮನುಷ್ಯನಿಗೇನು, ನಂಗೆ ಕಾಯಿಲೆ ಮುಕ್ತ, ನಾನು ನನ್ನ ವಯಸ್ಸವ್ರಿಗೆ ಕಂಪೇರ್ ಮಾಡಿದ್ರೆ ನಾನೇ ಜಾಸ್ತಿ ಆರೋಗ್ಯಕರ ಜೀವನ ನಡೆಸ್ತಾ ಇದ್ದೀನಿ ಅಂತ ಸೊಸೈಟಿಯಲ್ಲಿ ತೋರ್ಸ್ಕೋಬೇಕು ಪಬ್ಲಿಕ್ ಅಲ್ಲಿ. ಅವ್ರಿಗೆ ಏನೇನ್ ಕಾಯಿಲೆ ಇದೆ ಎಲ್ಲ ಮುಚ್ಚಿಟ್ಕೊಳ್ತಾರೆ, ಹೊರಗಡೆ ಹೇಳಲಿಕ್ಕೆ ಅವ್ರಿಗೆ ಇಷ್ಟಪಡ್ಲಿಕ್ಕಿಲ್ಲ, ಅದು ಬೇಡ.
ಹ್ಮ್
ಅವ್ರ ಪರ್ಸನಲ್ ಲೈಫ್ ಕಾನ್ಫಿಡೆನ್ಸ್ ಇಟ್ಕೋಬಹುದು, ಬಟ್ ಅವರು ಹೆಲ್ತ್ ಬಗ್ಗೆ ಅವ್ರು ಗಮನ ಕೊಡ್ಬೇಕಲ್ಲ. ಅವ್ರಿಗೆ ಏನ್ ಅರ್ಥ ಆಗಲ್ಲ ಅಂದ್ರೆ, ಮೆಡಿಸಿನ್ ತಗೊಳ್ಳೋದ್ರಿಂದ, ಲೈಫ್ ಸ್ಟೈಲ್ ಫಾಲೋ ಮಾಡೋದ್ರಿಂದ, ಉಪ್ಪು ಕಡಿಮೆ ಮಾಡಿರೋದ್ರಿಂದ ಬಿ ಪಿ ಕಂಟ್ರೋಲಿಗೆ ಬಂದಿದೆ ಅನ್ನೋದು ಮರ್ತು ಬಿಡ್ತಾರೆ.
ಹ್ಮ್
ಸೊ ಮಾತ್ರೆ ಬಿಟ್ಬಿಡ್ತಾರೆ, ಬಿ ಪಿ ಚೆಕ್ ಮಾಡ್ಕೊಳ್ಳೋದು ಬಿಟ್ಬಿಡ್ತಾರೆ. ಅದಾದ್ಮೇಲೆ ಏನೋ ಒಂದು ಬೇರೆ ಕಾಂಪ್ಲಿಕೇಶನ್, ಸ್ಟ್ರೋಕ್, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಕಿಡ್ನಿ ಡ್ಯಾಮೇಜ್ ಆಗುತ್ತೆ, ಅವಾಗ ಬರ್ತಾರೆ ಮತ್ತೆ, ಡಾಕ್ಟ್ರೆ ನಂಗೆ ಒಂದ್ ವರ್ಷದ ಮುಂಚೆ ಡಾಕ್ಟರ್ ಹೇಳಿದ್ರು ಮಾತ್ರೆಗಳು ಶುರು ಮಾಡಂತ, ನಾನು ಮಾಡಿದ್ದೆ, ಆಮೇಲೆ ನಾರ್ಮಲ್ ಆಯ್ತು ಅಂತ ನಾನೇ ಬಿಟ್ಬಿಟ್ಟೆ ಅಂತ ಹೇಳ್ತಾರೆ. ಆವಾಗ ಅದು ಈ ತರ ದುಷ್ಪರಿಣಾಮಗಳಾಗುತ್ತೆ.
ಅದಕ್ಕೆ ನಿಯಮಿತವಾಗಿ ಬಿ ಪಿ ಶುಗರ್ ಇರೋರು ಟ್ಯಾಬ್ಲೆಟ್ ತಗೊಳ್ಬೇಕು ಅಂತ ಹೇಳ್ತೀರಿ.
ಹ್ಮ್ ಹೌದು.
ಡಾಕ್ಟರ್, ಒಂದು ಕೊನೆಯದಾಗಿ ಈ ವಿಶ್ವ ಹೃದಯ ದಿನದ ಸಂದರ್ಭದಲ್ಲಿ ನಮ್ಮ ಕೇಳುಗರಿಗೆ ತಮ್ಮ ಒಂದು ಸಂದೇಶ ಏನು?
ಇದು ವಿಶ್ವ ಹೃದಯ ದಿನಾಚರಣೆ ನಡೆಸುವಂತ ಒಂದು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ, ಇದರ ಉದ್ದೇಶ ಇರೋದು ಎಲ್ಲರಲ್ಲೂ ಒಂದು ಅರಿವು ಮೂಡಿಸುವಂತದ್ದು. ಹೃದಯದ ಆರೋಗ್ಯ ಎಷ್ಟು ಇಂಪಾರ್ಟೆಂಟು, ವರ್ಲ್ಡ್ ಅಲ್ಲಿ ಇದು leading cause of deaths, cardiovascular diseases ಅಂತ ಏನ್ ಹೇಳ್ತೀವಲ್ಲ, ಹೃದಯ ಸಂಬಂಧಿ ಕಾಯಿಲೆಗಳಾಗಿರ್ಲಿ ಅಥವಾ ಸ್ಟ್ರೋಕ್ ಆಗಿರ್ಲಿ, ಸುಮಾರು ಡೆತ್ಸ್ ಈ ಕಾಯಿಲೆಗಳಿಂದನೇ ಆಗೋದು. ಅದಕ್ಕೋಸ್ಕರ ಅದ್ರ ಬಗ್ಗೆ ತಿಳ್ಕೊಂಡು ಪ್ರಿವೆನ್ಷನ್ ಹೇಗೆ ತಡೆಗಟ್ಟಬಹುದು, ಆಮೇಲೆ ಜೀವನ ಶೈಲಿ ಹೇಗೆ ಇಂಪ್ರೂವ್ ಮಾಡ್ಕೊಂಡ್ರೆ ಈ ಹೃದಯ ಸಂಬಂಧಿ ಕಾಯಿಲೆಗಳೆಲ್ಲ ಕಡಿಮೆ ಆಗ್ಬೋದು, ಆಮೇಲೆ ಅರ್ಲಿ ಸ್ಕ್ರೀನಿಂಗ್ ಮಾಡಿಕೊಂಡು ಆ ಕಾಯಿಲೆ ಆಗ್ಲೇ ಬಂದಿದೆ ಅಂದ್ರೆ ಹೇಗೆ ಟ್ರೀಟ್ಮೆಂಟ್ ಮಾಡಿ ಗುಣಪಡಿಸ್ಕೊಳ್ಳೋದು, ಅದ್ರ ಬಗ್ಗೆ ಮಾಹಿತಿ ಒದಗಿಸ್ಲಿಕ್ಕೆ ನಾವು ಈ ತರ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದು. ಅದೇ ಉದ್ದೇಶದಿಂದ ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಹೃದಯ ದಿನಾಚರಣೆ ಮಾಡೋದು.
ಹಂಗಾಗಿ ಎಲ್ಲರೂ ತಮಗೇನಾದ್ರೂ ಸ್ವಲ್ಪ ಸಮಸ್ಯೆ ಕಂಡು ಬಂದ್ರೆ ಉದಾಸೀನ ಮಾಡದೆ ವೈದ್ಯರನ್ನ ಭೇಟಿ ಮಾಡಬೇಕು, ಆರೋಗ್ಯವನ್ನ ಸುಸ್ಥಿತಿಯಲ್ಲಿ ಇಟ್ಕೊಳ್ಬೇಕು ಅನ್ನೋದು ಈ ದಿನದ ಒಂದು ವಿಶೇಷ ಸಂದೇಶ ಅಂತ ಹೇಳ್ತಾ ಡಾಕ್ಟರ್ ರಘುಪ್ರಸಾದ್ ಅವರೇ, ಸಾಕಷ್ಟು ನಮ್ಮ ಕೇಳುಗರಿಗೆ ಹೃದಯದ ಬಗ್ಗೆ, ಹೃದಯದ ಕಾಳಜಿ ಹೇಗ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ, ಮತ್ತೆ ಮುಖ್ಯವಾಗಿ ಬೇಸಿಕ್ ಲೈಫ್ ಸಪೋರ್ಟ್ ಅನ್ನ ಎಲ್ಲರೂ ಕಲಿತಿಟ್ಕೊಳ್ಬೇಕು, ಯಾವ ಕಾಲಕ್ಕೆ ಅದು ಉಪಯೋಗಕ್ಕೆ ಬರ್ತದೆ ಗೊತ್ತಿರುವುದಿಲ್ಲ, ಇದ್ರ ಬಗ್ಗೆ ತಾವು ಮಾಹಿತಿಯನ್ನ ನೀಡಿದಿರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಹೃದಯದ ಮಾತು ಇದುವರೆಗೂ ಕೇಳಿದಿರಿ. ಹೃದಯದ ಮಾತು ವಿಶ್ವ ಹೃದಯ ದಿನದ ಸಂದರ್ಭದಲ್ಲಿ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಎಸ್ ರಘುಪ್ರಸಾದ್ ಅವರೊಂದಿಗೆ ನಡೆಸಿದ ಸಂದರ್ಶನ ಇದುವರೆಗೂ ಪ್ರಸಾರವಾಯಿತು. ಇವರನ್ನು ಸಂದರ್ಶಿಸಿದವರು ಮಂಜುಳಾ ಪುರಾಣಿಕ್. ಸಂಕಲನ ಉಷಾ ಕುಲಕರ್ಣಿ.